ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hyundai Getz ಅಲ್ಲ ಗಾಡಿ ಇದು?
ಏನು ಏನು ಸರ್?
Hyundai Getz.
ಹಾಂ, Hyundai Getz sir. ಹಾಂ, ಮಾಡಲು ಸರ್ ಅದು ಎರಡು ಸಾವಿರದ ಆರು. ಹ್ಞೂ.
ಓನರ್ ಎಷ್ಟಾಗಿದ್ರಣ್ಣ?
Owner sixth sir.
First ಓನರಾ?
Sixth sixth ಆರನೇ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರ ಆಯ್ತಾರೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಲೋನ್ ಇಲ್ಲ.
ಲೋನ್ ಇಲ್ಲ.
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್?
ರನ್ನಿಂಗ್ ಗಾಡಿ ಓಡಿರೋದು?
ಓಡಿರೋದು ಸರ್ ಎಪ್ಪತ್ತು ಸಾವಿರ ಸರ್.
ಟೈರ್ಗಳೆಲ್ಲ?
ಟೈರ್ಗಳೆಲ್ಲ ಚೆನ್ನಾಗಿದೆ, ಫಿಫ್ಟಿ ಪರ್ಸೆಂಟ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್, ಪೆಟ್ರೋಲ್ದು.
ಚೆನ್ನಾಗಿದೆ.
ಹಾಂ, ಪೆಟ್ರೋಲ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅದ ನಾಲ್ಕು ಪವರ್ ವಿಂಡೋಸು ಸರ್.
ಹಾಂ.
ಪವರ್ ಸ್ಟೇರಿಂಗು.
ಹಾಂ.
ಮಾಮೂಲಿ ಬ್ಯಾಕ್ ವೈಫರು ಇದು ಎಲ್ಲ ಐತೆ.
ಹ್ಞೂ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಗಾಡಿಗೆ?
ಈ ಎಕ್ಸ್ಟ್ರಾ ಫಿಟ್ಟಿಂಗು ಸರ್, ಹದಿನೈದು ಸಾವಿರ ರೂಪಾಯಿಗೆ ಮಾಮೂಲಿ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀವಿ.
ಹ್ಞೂ ಹ್ಞೂ
ಸಬ್ ವೂಫರು ಆಮೇಲೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಅದು ಹದಿನಾಲ್ಕು ಕೊಡ್ತದೆ ಸರ್.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಹಾಂ, ಡೆಂಟು ಕ್ರಾಚ್ ಸ್ವಲ್ಪ ಸಣ್ಣ ಪುಟ್ಟ ಐತೆ ಸರ್.
ಸಣ್ಣ ಪುಟ್ಟ ಇದೆಯಾ?
ಹ್ಞೂ, ಸಣ್ಣ ಪುಟ್ಟ ಐತೆ.
ಅದು ಬಿಟ್ಟರೆ ಏನಿಲ್ಲ?
ಅದು ಬಿಟ್ರೆ ಇನ್ನೇನಿಲ್ಲ, ಗಾಡಿ ಕಂಡೀಷನ್ ಚೆನ್ನಾಗೈತೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅದು ಮಳವಳ್ಳಿ.
ಮಳವಳ್ಳಿ.
ಹ್ಞೂ.
ಮಂಡ್ಯನ?
ಹಾಂ, ಮಂಡ್ಯ ಹತ್ರ ಸರ್.
ಮಂಡ್ಯ ಮಳವಳ್ಳಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಹೊತ್ತು ಹೇಳ್ತಿದ್ದೀವಿ.
ಒಂದು ಹತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ಬಂದು ಬಿಟ್ಬಿಡ್ತೀವಿ ಫೈನಲ್.
ಒಂದು ಲಕ್ಷ ಕೊಡ್ತೀರಾ?
ಹಾಂ, ಒಂದು ಲಕ್ಷ.
ಪೆಟ್ರೋಲ್ ಗಾಡಿ, ಆರು ಓನರ್ ಆಗಿದೆ. ಮಾಡಲು?
ಮಾಡಲು ಎರಡು ಸಾವಿರದ ಆರು ಸರ್.
ಎರಡು ಸಾವಿರದ ಆರು.
ಆರು.
ಓಕೆ. ಗಾಡಿ ಕಂಡೀಷನ್ ನೀಟಾಗೈತೆ.
ಹ್ಞೂ ಸರಿ. ಸರಿ ಸರ್, ಓಕೆ. ಹ್ಞೂ.
ಒಂದು ಲಕ್ಷ ಕೊಡ್ತೀರಾ ಫೈನಲು?
ಸರ್?
ಒಂದು ಲಕ್ಷ ಫೈನಲ್ ಕೊಡ್ತೀರಾ?
ಹಾಂ, ಒಂದು ಲಕ್ಷ final sir.
Okay okay update ಮಾಡ್ತೀವಲ್ಲ.
ಹ್ಞೂ, ಸರಿ ಸರ್.
ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay.
Thank you.
ಹ್ಞೂ.